ಓ ಶ್ರೀ ಗುರುವೇ ನಿಗಮಾಗಮಗ್ನನೆ ನಾಗಭೂಷಣಿಗಧಿಕ ಮಹಿಮನೆ ಯೋಗಿ ಭೋಗಿಗಳಿಂದ ವಂದಿತ ನಾದಿ ಮೂರುತಿಯೇ. ರಾಗದಿಂಗೊಂದಿಸುವೆ ನಾನು ದಿನ ನೀಗಿ ಶನ್ನಯ ಮತಿಯ ಮಲಿನವಾ, ಬೇಗ ಕರುಣಿಸು ಮುಕ್ತಿ ದೊರೆಯುವ ಸುಲಭ ಸಾಧನವಾ. ವಿಶ್ವತೋ ಬಾಹು ನೀನೆ ದೇವನೇ, ವಿಶ್ವತೋ ಚಕ್ಷು ನೀನೆ ದೇವನೇ, ವಿಶ್ವದೊಳಗೆತ್ತೆತ್ತ ನೋಡಲು ಅಲ್ಲಿ ನೀನಿರುವೆ. ವಿಶ್ವತೋ ಮುಖ ನೀನೆ ದೇವನೇ, ವಿಶ್ವತೋ ಪಾದ ನೀನೆ ದೇವನೇ, ವಿಶ್ವಶಿಲ್ಪಿಯು ಸಂಗನೆಂದನು ಬಸವಲಿಂಗೇಶ ಬಸವಲಿಂಗೇಶ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಬಂಧು ಬಳಗ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದನ್ನು ಹೆಚ್ಚಾಗಿ ಬಳಸ್ತಾ ಹೋದರೆ ಮನುಷ್ಯನಿಗೆ ಅದ್ಭುತ ಇಂದಿಲ್ಲ ನಾಳೆ ಜ್ಞಾನ ಪ್ರಾಪ್ತಿ ಆಗುತ್ತಂತಕ್ಕಂಥ ಮಾತನ್ನು ಹೇಳಿಕೊಟ್ಟು ನಿಮ್ಮೆಲ್ಲರಿಗೂ ಇಬ್ಬ ಬಳಸ್ತಕ್ಕಂಥ ಅಭಿಮಾನಿಗಳಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗ ನಾನೊಂದು ವಚನವನ್ನು ಹಾಡ್ತೀನಿ. ಆ ಆ ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕೂಡಲ ಸಂಗಮ ದೇವಾ ನಿಮ್ಮ, ಕೂಡಲ ಸಂಗಮ ದೇವಾ ನಿಮ್ಮ ಚರಣ ಕಮಲದೊಳಗಾನು ತುಂಬಿ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.
ಜಗವ ಸುತ್ತಿರುವುದು ನಿನ್ನಯ ಮಾಯೆ, ಜಗವ ಸುತ್ತಿರುವುದು ನಿನ್ನಯ ಮಾಯೆ, ನಿನ್ನ ಸುತ್ತಿರುವುದು ಎನ್ನ ಮನ ನೋಡ, ನಿನ್ನ ನಿನ್ನ ಸುತ್ತಿರುವುದು ಎನ್ನ ಮನ ನೋಡ. ಜಗವ ಸುತ್ತಿರುವುದು ಜಗವ ಸುತ್ತಿರುವುದು ನಿನ್ನಯ ಮಾಯೆ. ಜಗಕ್ಕೆ ಬಲ್ಲಿದ ನೀನು ನಿನಗೆ ಬಲ್ಲಿದ ನಾನು, ಜಗಕ್ಕೆ ಬಲ್ಲಿದ ನೀನು ನಿನ್ನ ಬಲ್ಲಿದ ನಾನು, ಇದು ಸತ್ಯ ಕೂಡಲ ಸಂಗಮ ದೇವ, ಇದು ಸತ್ಯ ಕೂಡಲ ಸಂಗಮ ದೇವ. ಜಗವ ಸುತ್ತಿರುವುದು ಜಗವ ಸುತ್ತಿರುವುದು ಜಗವ ಸುತ್ತಿರುವುದು ನಿನ್ನಯ ಮಾಯೆ.
ಕರಿಯು ಕನ್ನಡಿಯೊಳಗಡೆ.
ಕರಿಯು ಕನ್ನಡಿಯೊಳ ಅಡಗಿದಂತಯ್ಯ, ಕರಿಯು ಕನ್ನಡಿಯೊಳ ಅಡಗಿದಂತಯ್ಯ, ನೀನೆನ್ನೊಳಗೆ ಅಡಗಿದೆಯಯ್ಯ, ನೀನೆನ್ನೊಳಗೆ ಅಡಗಿದೆಯಯ್ಯ. ಜಗವ ಸುತ್ತಿರುವುದು ಜಗವ ಸುತ್ತಿರುವುದು ನಿನ್ನಯ ಮಾಯೆ, ಜಗವ ಸುತ್ತಿರುವುದು ನಿನ್ನಯ ಮಾಯೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ನಮ ಶಿವಾಯ, ನಮ ಶಿವಾಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ನಮ ಶಿವಾಯ, ನಮ ಶಿವಾಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ನಮ ಶಿವಾಯ, ನಮ ಶಿವಾಯ. ನರವಿಂದ್ಯದೊಳಗೆನ್ನ ಒಲುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಒಲುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ. ನರವಿಂದ್ಯದೊಳಗೆನ್ನ ಒಲುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ. ಭಕ್ತಿ ಎಂಬ ಪಂಜರದೊಳಗಿಕ್ಕಿ, ಭಕ್ತಿ ಎಂಬ ಪಂಜರದೊಳಗಿಕ್ಕಿ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ. ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಎಂದೋದಿಸಯ್ಯ. ಅತಲಿತ್ತ ಹೋಗದಂತೆ ಎಳವನ್ನ ಮಾಡು ತಂದೆ, ಅತಲಿತ್ತ ಹೋಗದಂತೆ ಮತ್ತೊಂದು ಕೇಳದಂತೆ ಕಿವುಡನ್ನ ಮಾಡು ತಂದೆ, ಮತ್ತೊಂದು ಕೇಳದಂತೆ ಕಿವುಡನ್ನ ಮಾಡು ತಂದೆ. ಅತ್ತಲಿತ್ತ ಹೋಗದಂತೆ ಎಳವನ್ನ ಮಾಡು ತಂದೆ, ಅತ್ತಲಿತ್ತ ಹೋಗದಂತೆ. ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡು ತಂದೆ. ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡು ತಂದೆ. ಅತ್ತಲಿತ್ತ ಹೋಗದಂತೆ ಎಳವನ್ನ ಮಾಡು ತಂದೆ, ಅತ್ತಲಿತ್ತ ಹೋಗದಂತೆ. ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ, ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸಯ್ಯ ತಂದೆ ಪ್ರಭುವೆ, ಇರಿಸಯ್ಯ ತಂದೆ ಪ್ರಭುವೆ, ಕೂಡಲ ಸಂಗಮೇಶ, ಕೂಡಲ ಸಂಗಮೇಶ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.